Hi hello ನಮಸ್ಕಾರ, welcome back to the Aishu Vlogs. ಇವತ್ತು ನಾವು ಚಿರೋಟಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಕಪ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದೇ ಬಟ್ಲಿಂದ ಒಂದು ಬಟ್ಲು ಮೈದಾ ತೊಗೊಂಡಿದ್ದೀನಿ. ಎರಡು ಸಮಾನ ಕ್ವಾಂಟಿಟಿ ಒಳಗೆ ತೊಗೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ತಕ್ಷಣ ಇದನ್ನು ನೀರು ಹಾಕಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಟ್ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕು ನಾವು. ಸ್ವಲ್ಪ ಮೆತ್ತಗೆ ನಾದ್ಕೋತೀನಿ, ಅಂದರೆ ನೆನೆಯೋದ್ರೊಳಗೆ ಕರೆಕ್ಟ್ ಆಗುತ್ತೆ ಅದು. ಈ ಕಡೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಇದು ಪಾಕ ಮಾಡಲಿಕ್ಕೆ ಮೈದಾದು ಯಾವ ಬಟ್ಲಲ್ಲಿ ತೊಗೊಂಡಿದ್ದೆಲ್ಲ ಅದೇ ಬಟ್ಲೆ ಒಂದು ಬಟ್ಲೆ ಸಕ್ಕರೆ ತೊಗೊಂಡಿದ್ದೀನಿ, ಕರೆಕ್ಟ್ ಆಗುತ್ತೆ ಇದು. ಅದೇ ಬಟ್ಲಿಂದ ಅರ್ಧ ಬಟ್ಲೆ ನೀರು ಹಾಕ್ತಾಯಿದ್ದೀನಿ. ಇದನ್ನು ಪಾಕ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಹೀಗೆ ಪಾಕಕ್ಕೆ ಸ್ವಲ್ಪ ಏಲಕ್ಕಿ ಕುಟ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಅರಿಶಿಣನೂ ಸ್ವಲ್ಪ ಹಾಕೋತೀನಿ. ಅರಿಶಿನ ಪಾಕಕ್ಕೆ ಹಾಕೋದ್ರಿಂದ ಈಗ ಎಣ್ಣೆಯಲ್ಲಿ ಕರಿತೀವಲ್ಲ, ಆವಾಗ ಎಣ್ಣೆಯಲ್ಲಿ ಇಲ್ಲ ಅರಿಶಿಣದ ಕಲರೆಲ್ಲ ಬಿಟ್ಕೊಳ್ಳುತ್ತೆ. ಹಿಟ್ಟಲ್ಲಿ ಹಾಕಿದರೆ ಅದಕ್ಕೆ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತೇಳಿ ಅಷ್ಟೇ. ನೀವು ಬೇಕಾದರೆ ಹಿಟ್ಟಲ್ಲೂ ಹಾಕೋಬೋದು. ಈ ಥರ ಉಳ್ಳೆಗಳನ್ನು ಹರಿದು ಹರಿದು ಇಟ್ಕೋತಾ ಇದ್ದೀನಿ. ಇನ್ನು ಆರು ಉಳ್ಳೆಗಳಾಗೈತಿ. ಇದು ನಾಲ್ಕು ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ. ಅದರಲ್ಲಿ ಮೈದಾ ಹಾಕಿ ಈ ಥರ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ಹಿಟ್ಟು ಹಾಕ್ಕೊಂಡು ಚಪಾತಿ ಲಟ್ಟಿಸ್ಕೋತೀವಲ್ಲ, ಆ ಥರ ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬೇಕು ನಾವು ನೋಡಿ. ಈ ಥರ ಉಳಿದಿರೋ ಉಳ್ಳೆಗಳನ್ನೆಲ್ಲ ಇದೇ ಥರ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ತುಪ್ಪ ಹಾಕಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಈ ಥರ ಒರೆಸಿ ಇದರ ಮೇಲೆ ಮೇಲೆ ಹಾಕೋತಾ ಹೋಗ್ಬೇಕು. ಎಲ್ಲ ಲಟ್ಟಿಸ್ಕೊಂಡಿರ್ತೀವಲ್ಲ ಎಲ್ಲ ಚಪಾತಿಗಳನ್ನು ಇದೇ ರೀತಿ ಹಾಕೋತಾ ಹೋಗ್ಬೇಕು. ಇದ್ರ ಮೇಲೆ ಇದ್ರ ಮೇಲೆ ಮತ್ತೆ ತುಪ್ಪ ಹಾಕಿ ಮತ್ತೆ ಇದೇ ಥರ ಎಲ್ಲ ಹಾಕ್ಕೋಬೇಕು ನೋಡಿ. ಇದೇ ಥರ ಎಲ್ಲ ತುಪ್ಪ ಹಾಕಿ ಹಾಕ್ಕೋಬೇಕು. ಇಲ್ಲಿ ನನ್ನ ಆರು ಚಪಾತಿ ಆಗಿದೆ. ಆರು ಚಪಾತಿನೂ ಇದೇ ಥರ ಮಾಡ್ಕೋತೀನಿ ನಾನು. ನೀವು ಮನೆಯಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ನೋಡಿ. ಈ ರೀತಿ ಫುಲ್ ಫಿಟ್ಟಾಗಿ ಹಿಂಗೆ ಸುತ್ಕೋಬೇಕು ಇದನ್ನು. ಎಲ್ಲ ಚಪಾತಿಗಳನ್ನು ಇದರಲ್ಲಿ ಹಾಕಿ ತುಪ್ಪ ಹಚ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಉಂಡೆ ಆಗಿದೆ. ಇದನ್ನು ಈ ಥರ ನಿಮಗೆ ಎಷ್ಟು ಸೈಜ್ ಬೇಕು ನೋಡಿ ಅಷ್ಟು ಮಾಡಿಕೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಲಟ್ಟಿಸ್ಕೋಬೇಕು. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಎಲ್ಲನೂ ಲಟ್ಟಿಸಿಟ್ಕೋಬೇಕು. ನೋಡಿ, ಈ ಥರ ಲಟ್ಟಿಸಿಟ್ಕೋತಾ ಇದ್ದೀನಿ. ಇದೆಲ್ಲ ಲಟ್ಟಿಸಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ ಇದ್ದೆ, ಇದು ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಲಟ್ಟಿಸಿಟ್ಕೊಂಡಿದ್ವಲ್ಲ, ಮೀಡಿಯಮ್ ಫ್ಲೇಮ್ ಒಳಗೆ ಇರಬೇಕು ಗ್ಯಾಸ್, ಇಟ್ಕೊಂಡು ಹಾಕೋಬೇಕು. ನೋಡಿ, ಇದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಸ್ಲೋ ಇಡೋದ್ರಿಂದ ವಾರಗಟ್ಟಲೆ ಇಟ್ಕೊಂಡು ತಿನ್ಬೋದು ಇದನ್ನು. ನೋಡಿ, ಈ ಥರ ಕಲರ್ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಪಾಕನೂ ತಣ್ಣಗಾಗಿತ್ತು ನಮ್ಮದು. ಒಂದು ಎಳೆ ಪಾಕ ಮಾಡ್ಕೊಂಡಿದ್ದೆ ನಾನು. ನೋಡಿ, ಈ ಥರ ತಕ್ಕೊಂಡು ಹಾಕೋಬೇಕು. ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ ಈಗ ತೆಗೆದು. ಈಗ ಅದ್ರ ಮೇಲೆ ಸ್ವಲ್ಪ ಗಾರ್ನಿಷಿಗೋಸ್ಕರ ಒಣ ಕೊಬ್ಬರಿ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.